Hello friends, welcome to my channel. Aase ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲನೇದಾಗಿ ಶಾಂತಿಯ ಭರತನಾಟ್ಯ ಮಾಡಬೇಕು ಅಂತ ಅನ್ಕೊಂತಾಳೆ. ಅದಕ್ಕೆ ರೋಹಿಣಿ ಸ್ಟಿಚ್ ಮಾಡಿಸಿರೋ ಭರತನಾಟ್ಯ ಡ್ರೆಸ್ನ ಶಾಂತಿಗೆ ಕೊಡ್ತಾಳೆ. ರೂಮ್ಗೆ ಹೋಗಿ ಶಾಂತಿ ರೆಡಿ ಆಗ್ತಾ ಇರ್ತಾಳೆ. ಆಚೆ ಕಡೆ ಎಲ್ಲರೂ ವೆಯ್ಟ್ ಮಾಡ್ತಾ ಇರ್ತಾರೆ ಪರ್ಫಾರ್ಮೆನ್ಸ್ಗೆ. ಆಗ ಶಾಂತಿ ಆಚೆ ಬಂದು ತನ್ನ ಪರ್ಫಾರ್ಮೆನ್ಸ್ನ ಎಲ್ಲರಿಗೂ ತೋರಿಸ್ತಾರೆ. ಅವಾಗ ಆಗ ಎಲ್ಲರೂ ಅದನ್ನ ನೋಡಿ ಶಾಕ್ ಆಗ್ಬಿಟ್ಟು, ಸೂರ್ಯ ಅಪ್ಪ ನಾಗವಲ್ಲಿ ಒಂದು ಕುಣಿಯೋ ತರ ಆಗ್ತಾ ಇದೆ ಅಪ್ಪ ಇಲ್ಲಿ, ಹೇಗಾದ್ರೂ ಆಗ್ಲಿ ದೆವ್ವ ಬಿಡ್ಸೋರ್ನ ಕರೀಲೇನಪ್ಪ ಅಂತಂದಾಗ ನಿಮ್ಮ ಅಮ್ಮನೇ ದೆವ್ವ ಬಿಡ್ಸೋರ ತರ ಇದ್ದಾಳೆ, ಇದನ್ನ ಏನೇನ್ ಮಾಡ್ತಾಳೆ ನೋಡೋಣ ಇರು ಅಂತ ಅಂತಾನೆ ರಂಗನಾಥ್. ಆಗ ಶಾಂತಿ ರೋಹಿಣಿಗೆ, ರೋಹಿಣಿ ನೀನು ಫೋಟೋ ತೆಗಿ, ನಾನು ಪೋಸ್ಟ್ ಕೊಡ್ತೀನಿ, ಅದನ್ನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹಾಕು ನೀನು, ಅವಾಗ ತುಂಬಾ ಲೈಕ್ಸ್ ಬರುತ್ತೆ, ತುಂಬಾ ಕಮೆಂಟ್ ಬರುತ್ತೆ, ನಾನು ಒಳ್ಳೆ ಫೇಮಸ್ ಆಗ್ಬೋದು ಅಂತ ಹೇಳ್ತಾಳೆ. ಆಗ ರೋಹಿಣಿ ಫೋಟೋ ತೆಗಿತಾ ಇರ್ತಾಳೆ. ಶಾಂತಿ ವಿಧ ವಿಧವಾಗಿ ಪೋಸ್ಗಳನ್ನ ಕೊಡ್ತಾ ಇರ್ತಾಳೆ. ರೋಹಿಣಿ ತೆಗ್ದಿರೋ ಫೋಟೋಸ್ನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾಳೆ. ಮುಂದೆ ಕಸ್ತೂರಿ ಮನೆಯಲ್ಲಿ ಶಾಂತಿ ಭರತನಾಟ್ಯಂ ನಿಲಯ ಅನ್ನೋ ಸ್ಕೂಲ್ನ ಓಪನ್ ಮಾಡಿಬಿಟ್ಟು ಅಲ್ಲಿಗೆ ಎಲ್ಲರೂ ಬಂದು ಸೇರಿರ್ತಾರೆ. ಅದಕ್ಕೆ ಶ್ರುತಿಯವರಮ್ಮನ್ನ ಚೀಫ್ ಗೆಸ್ಟ್ ಆಗಿ ಕರೆದು, ಬನ್ನಿ ಬೀಗ್ರೆ, ನೀವೇ ದೀಪ ಹಚ್ಚಿ ನೀವೇ ಓಪನಿಂಗ್ ಮಾಡಿ ಅಂತ ಹೇಳ್ತಾಳೆ ಶಾಂತಿ. ಓಪನಿಂಗ್ಗೆ ದೀಪ ಹಚ್ಚಕ್ಕೆ ಶೀಲಾ, ಶ್ರುತಿ, ರೋಹಿಣಿ, ಶಾಂತಿ, ಕಸ್ತೂರಿ ದೀಪ ಹಚ್ತಾರೆ. ಅದನ್ನ ನೋಡ್ಬಿಟ್ಟು ರಂಗನಾಥ್ ಯಾಕೆ ಮೀನನ್ ಕೈಯಲ್ಲಿ ದೀಪ ಹಚ್ಚಲಿಲ್ಲ ಅಂತಂದಕ್ಕೆ, ದೀಪದಲ್ಲಿ ಐದೇ ಬತ್ತಿ ಇರೋದು ರೀ, ಗೊತ್ತಾಗಿಲ್ವಾ ನಿಮಗೆ, ಅದಕ್ಕೆ ನಾವು ಸರಿ ಹೋದ್ವಿ ಅಂತ ಕೊಂಕ್ ಮಾತಾಡಿದಾಗ ರಂಗನಾಥ್ ಬೇಜಾರಾಗಬೇಡ ಬಿಡಮ್ಮ ಅಂತಂದಾಗ ಮೀನಾ, ಅಯ್ಯೋ ಮಾವ ದೀಪ ಹಚ್ಚೋದು ಮುಖ್ಯ ಅಲ್ಲ ಮಾವ, ದೀಪಕ್ಕೆ ಎಣ್ಣೆ ಮುಖ್ಯ, ದೀಪಕ್ಕೆ ಎಣ್ಣೆ ಹಾಕಿದ್ದು ನಾನು, ಆಲೇ ನಾನು ಮೊದಲೇ ಓಪನಿಂಗ್ ಮಾಡಿದ್ದೀನಿ ಬಿಡಿ ಅಂತ ಹೇಳಿ ಮಾತಿಗೆ ಮಾತು ಕೊಟ್ಟಿರೋ ಮೀನನ್ನ ನೋಡ್ಬಿಟ್ಟು ಶಾಂತಿ ಉರ್ಕೊಂತಾಳೆ. ಶಾಂತಿ ಭರತನಾಟ್ಯ ಡ್ರೆಸ್ಸಲ್ಲಿ ತೆಗ್ದಿರೋ ಫೋಟೋಸ್ನ ಕಟೌಟ್ ಮಾಡಿಸಿ ಕಸ್ತೂರಿ ಮನೆ ಮುಂದೆ ಹಾಕಿರ್ತಾರೆ. ಶಾಂತಿ ಭರತನಾಟ್ಯಂ ಸ್ಕೂಲ್ನ ಓಪನ್ ಮಾಡಿದ್ಮೇಲೆ ಯಾರು ಸೇರಕ್ಕೆ ಬರ್ದೇ ಇರೋದನ್ನ ನೋಡಿ ಶಾಂತಿಗೆ ತುಂಬಾ ಬೇಜಾರಾಗುತ್ತೆ. ಹೀಗೆ ಬರೋ ಮಕ್ಕಳಲ್ಲಿ ಒಂದು ಹುಡುಗರಿಗೆ ಎರಡು ಸಾವಿರ ಅನ್ನೋ ಥರ ಒಂದು ನಲ್ವತ್ತು ಹುಡುಗರನ್ನ ಸೇರಿಸ್ಕೊಂಡ್ರು ಎಂಬತ್ತು ಸಾವಿರ ದುಡಿತೀನಿ ತಿಂಗಳಿಗೆ ಅಂತ ಮೀನನ್ ಮುಂದೆ ತುಂಬಾ ಕುಚ್ಕೊಂಡಿದ್ದೀನಿ ಕಣೆ. ಇವಾಗ ನೋಡಿದ್ರೆ ಡ್ಯಾನ್ಸ್ ಕ್ಲಾಸ್ ಕಲಿಯೋಕ್ಕೆ ಯಾವ ಮಕ್ಕಳು ಬರ್ತಾ ಇಲ್ಲ ಅಂತ ಕೊರಗ್ತಾ ಮನೆಗೆ ಹೋಗ್ಬಿಟ್ಟು ಊಟ ಮಾಡ್ದೇನೆ ಕೂತಿರ್ತಾಳೆ. ಕೊರಗ್ತಾ ಇರೋ ಶಾಂತಿನ ನೋಡ್ಬಿಟ್ಟು ಸೂರ್ಯ ಮೀನಾ ಒಂದು ಪ್ಲಾನ್ ಮಾಡ್ತಾರೆ. ಬೆಳಗಾದ್ಮೇಲೆ ಶಾಂತಿ ಕಸ್ತೂರಿ ಮನೆಗೆ ಯಾರಾದ್ರೂ ಡ್ಯಾನ್ಸ್ ಕ್ಲಾಸ್ ಕಲಿಯಕ್ ಬರ್ತಾರಾ ಅಂತ ವೆಯ್ಟ್ ಮಾಡ್ತಾ ಇರ್ತಾಳೆ. ಆಗ ಅಲ್ಲಿಗೆ ಸೂರ್ಯ ಮೀನಾ ಬರ್ತಾರೆ. ಮೀನನ್ ಕೈಯಲ್ಲಿ ತಾಂಬೂಲ ಇರುತ್ತೆ. ತಾಂಬೂಲನ ಶಾಂತಿಗೆ ಕೊಟ್ಬಿಟ್ಟು, ಅತ್ತೆ ಇದು ಗುರುದಕ್ಷಿಣೆ ಅಂತ ಅನ್ಕೊಳ್ಳಿ, ನೀವು ನನಗೆ ಡ್ಯಾನ್ಸ್ ಕಲ್ಸ್ಕೊಡಿ ಅಂತ ಅಂತಾಳೆ ಮೀನಾ. ಡ್ಯಾನ್ಸ್ ಕಲಿಯೋದು ಅಂತಂದ್ರೆ ಸುಮ್ಮನೆ ತಮಾಷೆ ಅನ್ಕೊಂಡಿದ್ಯಾ, ಅದು ಒಂದು ಕಲೆ, ಅದು ಯಾರು ಬೇಕೋ ಹಾಗೆ ಕಲಿಯೋಕ್ಕಾಗಲ್ಲ ಅದು ಅಂತ ನಾನೇ ಮೊದಲು ಟೆನ್ಷನಲ್ಲಿದ್ದೀನಿ, ನೀವಿಬ್ರು ಇಲ್ಲಿಂದ ಹೋಗ್ತೀರಾ ಅಂತ ಬೈತಾಳೆ. ಆಗ ಮೀನಾ, ಅತ್ತೆ ಕೋಪ ಮಾಡ್ಕೋಬಿಡಿ, ನಾನು ಭರತನಾಟ್ಯ ಡ್ಯಾನ್ಸ್ ಮಾಡ್ತೀನಿ, ಅದು ನೋಡ್ಬಿಟ್ಟು ನನ್ನ ಸೇರ್ಸ್ಕೊಂತೀರೋ ಇಲ್ಲೋ ಅಂತ ಆಮೇಲೆ ಹೇಳಿ ಅಂತ ಹೇಳಿ ಆಗ ಸೂರ್ಯ ಮೀನಾ ಇಬ್ರು ಸೇರಿ ಭರತನಾಟ್ಯ ಡ್ಯಾನ್ಸ್ ಮಾಡ್ತಾರೆ. ಈ ತರ ನಾ ಮಾಡೋದು ನಂತರ ಮಾಡಕ್ ಬರುತ್ತಾ ನಿಮಗೆ ಅಂತ ಸರಿಯಾಗಿ ಬೈತಾಳೆ ಶಾಂತಿ. ಅದಕ್ಕೆ ಅಲ್ವಾ ಅತ್ತೆ ನಿಮ್ಮ ಹತ್ರ ಕಲಿಬೇಕು ಅಂತ ನಾನು ಬಂದಿರೋದು, ಯಾರು ಇನ್ನ ಸೇರಿಲ್ವಲ್ಲ, ನನ್ನಿಂದಾನೇ ಶುರು ಮಾಡಿ. ಆಗ ಕಸ್ತೂರಿ ಅವ್ರೇನು ಸುಮ್ಮನೆ ಕಲಿತಾ ಇಲ್ವಲ್ಲ, ಫೀಸ್ ಕೊಟ್ಬಿಟ್ಟು ಕಲಿತಾ ಇದ್ದಾರೆ, ಅದರಲ್ಲೂ ಮೀನಾ ಫಸ್ಟ್ ಕಲ್ ಬಂದಿದ್ದಾಳೆ, ಅವಳಿಗೆ ಬೇಡ ಅನ್ಬೇಡ, ಹ್ಞೂ ಅನ್ನೆ ಅಂತ ಹೇಳ್ತಾಳೆ. ಆಗ ಶಾಂತಿ ಸರಿ ಆಯಿತು ಕಲಿಸ್ಕೊಡ್ತೀನಿ ಅಂತ ಹೇಳಿ ಮೀನಾಗೆ ಕಲಿಸ್ಕೊಡ್ತಾ ಇರ್ತಾಳೆ ಭರತನಾಟ್ಯನ. ಅವರಿಬ್ಬರು ಸೇರಿ ಭರತನಾಟ್ಯ ಮಾಡೋದನ್ನ ನೋಡಿ ಇಬ್ಬರು ಖುಷಿಯಾಗಿ ಕಸ್ತೂರಿ ಮತ್ತು ಸೂರ್ಯ ಚಪ್ಪಾಳೆ ತರ್ತಾರೆ. ಡ್ಯಾನ್ಸ್ ಮಾಡ್ತಾ ಇರುವಾಗ ಶಾಂತಿಗೆ ಕೈ ಕತ್ತು ಉಳ್ಕು ಮೇಲೆತ್ತಿರೋ ಕೈನ ಕೆಳಗಡೆ ಇಳ್ಸಕ್ಕೆ ಬರೋದಿಲ್ಲ, ಅಮ್ಮ ಅಮ್ಮ ಅಂತ ಚೀರ್ತಾನೆ ಇರ್ತಾಳೆ. ಅದನ್ನ ನೋಡಿ ಸೂರ್ಯ ಇದು ಒಂದು ಪೋಸ್ ಇರ್ಬೇಕೇನೋ ಅಂತ ಹತ್ರ ಹೋಗಿ ನೋಡ್ತಾ ಇರ್ತಾನೆ. ಆವಾಗ ಶಾಂತಿ ಕತ್ತಿಡ್ಕೊಂಡಿದೆ ಕಣೋ ಅಂತ ಹೇಳ್ತಾಳೆ. ಆಗ ಸೂರ್ಯ ಅಯ್ಯೋ ಕತ್ತು ಉಳ್ಕಿದ್ಯಾ, ಸರಿ ಬಾ ಹಾಸ್ಪಿಟ್ಲಿಗೆ ಹೋಗೋಣ ಅಂತಂದಾಗ ಕಸ್ತೂರಿ ನನಗೊಬ್ರು ಗೊತ್ತಿದ್ದಾರೆ, ಅವರು ತುಂಬ ಚೆನ್ನಾಗಿ ಕತ್ತು ಉಳ್ಕಿರೋದನ್ನ ತೆಗಿತಾರೆ, ನೀನು ನಿಮ್ಮಮ್ಮನ್ನ ಮನೆಗೆ ಕರ್ಕೊಂಡೋಗು, ನಾನು ಅವ್ರನ್ನ ಕರ್ಕೊಂಬರ್ತೀನಿ ಅಂತ ಕಷ್ಟಪಟ್ಟು ಹಾಗೋ ಹೀಗೋ ಮಾಡಿ ಶಾಂತಿನ ಮನೆಗೆ ಕರ್ಕೊಂಬಂದಿದ್ದಾರೆ ಸೂರ್ಯ ಮೀನಾ. ಆಗ ಸೂರ್ಯ ಸಕ್ಕರೆ ಮನೆ ಬಂತು ಇಳಿ ಅಂತ ಹೇಳಿದಾಗ ನಾನು ಇಳಿಯಲ್ಲ ಕಣೋ, ನಾನು ಈ ಪರಿಸ್ಥಿತಿಲಿ ಯಾರಾದರೂ ನೋಡಿದರೆ ನನ್ನ ಮಾನ ಮರ್ಯಾದೆ ಎಲ್ಲ ಹೋಗುತ್ತೆ ಅಂತ ಅಂದಾಗ ಸೂರ್ಯ ಮೀನಾ ಬೆಡ್ಶೀಟ್ ತೊಗೊಂಬಂದು ಆ ಕಡೆ ಈ ಕಡೆ ಇಟ್ಕೊಂಡು ಅವಳನ್ನ ಕ ಒಳಗೆ ಕರ್ಕೊಂಡು ಹೋಗ್ತಾರೆ. ಆ ರೀತಿ ಕರ್ಕೊಂಬರೋದನ್ನ ನೋಡಿ ರಂಗನಾಥ್ ಶಾಕ್ ಆಗ್ತಾನೆ. ಇದೇನೋ ಇದು ಹೀಗೆ ಕರ್ಕೊಂಬಂದಿದ್ದೀರಾ ಅಂತ ಕೇಳಿದಾಗ ಅಲ್ಲೇ ಇದ್ದ ಶ್ರುತಿ, ಏನತ್ತೆ ಐಫೈ ಮಾಡ್ತಿದ್ದೀರಾ, ಕೈ ಹೀಗೆ ಇಟ್ಕೊಂಡಿದ್ದೀರಾ ಅಂತ ಕೈಗೆ ಐಫೈ ಮಾಡ್ತಾಳೆ. ಅದು ಅವಳಿಗೆ ಇನ್ನೂ ಪೆಟ್ಟಾಗ್ಬಿಟ್ಟು ಅಮ್ಮ ಅಂತ ಚೀರ್ತಾಳೆ. ಶಾಂತಿ ಕತ್ತು ಒಂದು ಕಡೆ ತಿರ್ಕೊಂಡು ಕೈನ ಮೇಲೆತ್ಕೊಂಡಿರೋದನ್ನ ನೋಡಿ ಎಲ್ಲರಿಗೂ ನಗು ಬರುತ್ತೆ. ಅಲ್ಲಿಗೆ ಕಸ್ತೂರಿ ಕತ್ತುಳ್ಕ ತೆಗಿಯೋರ್ನ ಕರ್ಕೊಂಡು ಬಂದು ಅವಳಿಗೆ ಕತ್ತುಳ್ಕಿರೋದನ್ನ ತೆಗೆಸ್ಬಿಟ್ಟು ಇದನ್ನ ಪಾಡಾಗಕ್ಕೆ ಇನ್ನೂ ಒಂದಿನ ಬೇಕು, ಈ ಥರ ಸೈಡಲ್ಲೇ ಮಲ್ಕೊಳ್ಳಿ ಅಂತ ಹೇಳಿಬಿಟ್ಟು ಅವ್ರು ಹೋಗ್ತಾರೆ. ಉಳ್ಕು ತೆಗ್ದಾದ್ಮೇಲೆ ಕೈ ಸರಿ ಹೋಗಿರುತ್ತೆ, ಆದರೆ ಕತ್ತು ತಿರುಗಿರೋ ಕಡೆನೇ ತಿರುಗಿರುತ್ತೆ. ಆಗ ಶಾಂತಿ ಅವಳು ತಿರುಗಿರೋ ಸೈಡಿಗೆ ಮೀನನ್ನ ಕರೆದ್ಬಿಟ್ಟು, ಏ ಮೀನಾ ಬಾರೆ ಇಲ್ಲಿ ಅಂತ ಹೇಳಿ, ನಿನಗೆ ನಾನು ಹೀಗೆ ಹಾಕಬೇಕು ಅಂತ ತಾನೇ ನೀನು ನನಗೆ ಡ್ಯಾನ್ಸ್ ಕ್ಲಾಸಿಗೆ ಸೇರಿರೋದು, ನೀನು ನನಗೆ ಗೊತ್ತು ಕಣೆ ಅಂತ ಬೈತಾ ಇರ್ತಾಳೆ. ನಾನು ಡ್ಯಾನ್ಸ್ ಕ್ಲಾಸಿಗೆ ಇನ್ನೂ ಬಂದು ಹುಡುಗರು ಸೇರಿಲ್ಲ, ನೀನು ಬಂದು ಸೇರು ಅಂತ ನಾನು ನಿನ್ನ ಹತ್ರ ಏನಾದರೂ ಹೇಳ್ಕೊಂಡಿದ್ನಾ ಅಂತಾಳೆ. ಆಗ ಮೀನಾ ನಿಮ್ಗೆ ಯಾಕೆ ಅತ್ತೆ ಹೀಗಾಗಲಿ ಅಂತ ನಾನು ಅನ್ಕೊಳ್ಳಿ ಅಂತ ಬೇಜಾರಲ್ಲಿ ಹೇಳ್ತಾಳೆ. ಡ್ಯಾನ್ಸ್ ಕ್ಲಾಸ್ ಶುರು ಮಾಡಿದ್ದು ನೀನು, ಡ್ಯಾನ್ಸ್ ಕಲಿಯೋ ಆಸಕ್ಕೆ ಅವಳು ಬಂದು ಸೇರಿದ್ದಾಳೆ, ಇದಕ್ಕೆಲ್ಲ ಕಾರಣ ನೀನೇ, ನೀನಾಗೆ ತುಳಿಸ್ಕೊಂಡಿರೋದು, ಅವಳಿಗೆ ಯಾಕೆ ಬೈತೀಯ, ಎಲ್ಲ ಕಾರಣಕ್ಕೂ ಮೀನನೇ ಅಂತ ಅಂತೀಯಲ್ಲ, ಹೋಗೋಗು ರೆಸ್ಟ್ ಮಾಡೋಗು ಅಂತ ಬೈದ್ಬಿಟ್ಟು ಶಾಂತಿನ ಕಳಿಸ್ತಾನೆ ಅಲ್ಲಿಂದ. ಈ ಕಡೆ ಮೀನಾಗೆ ಅತ್ತೆಗೆ ಆ ಥರ ಆಗಿರೋದು ನೋಡಿ ಬೇಜಾರಾಗಿರುತ್ತೆ. ಇವತ್ತಿನ ಈ ಸಂಚಿಕೆ ಇಲ್ಲಿ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. Thank you.